ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ರವರು ಸಮಸ್ತ ನಾಡಿನ ಜನತೆಗೆ ನಾಡ ಪ್ರಭು ಕೆಂಪೇಗೌಡರವರ 516ನೇ ಜಯಂತಿಯ ಶುಭಾಶಯಗಳು.
ನಮಸ್ಕಾರ. 27ನೇ ತಾರೀಕು ಜೂನ್ ಇಡೀ ಕರ್ನಾಟಕ ರಾಜ್ಯದಲ್ಲಿ 516ನೇ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಥವಾ ತಾಲೂಕುಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನ ರಾಜ್ಯದ ಎಲ್ಲ ಜನತೆ ಕೂಡ ಆಚರಣೆಯನ್ನ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ.
ರಾಜ್ಯಾದ್ಯಂತ ಬೆಂಗಳೂರು ಕಟ್ಟಿದಂಥ ಕೆಂಪೇಗೌಡರು ಜಯಂತಿ ಆಚರಣೆ ನಡೀತಾ ಇದೆ. ನೀವು ಸಹ ಸರ್ಜಾಪುರದ ಉಪಾಧ್ಯಕ್ಷರಾಗಿ ಏನು ಹೇಳ್ತೀರಾ ಸರ್?
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮಂಜುನಾಥ್. ಸಿದ್ದರಾಮಯ್ಯ ಸರ್ಕಾರ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಭಾಳ ವಿಜೃಂಭಣೆಯಿಂದ ನಮ್ಮ ರಾಜ್ಯದಲ್ಲಿ ಆಚರಣೆ ಮಾಡಬೇಕಂತ ಆದೇಶವನ್ನು ಸಹ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ರವಾನೆ ಮಾಡಿರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ವಿಷಯ. ಏನು ನಮ್ಮ ಬೆಂಗಳೂರು ಕಡೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಕಟ್ಟಿದಂಥ ನಾಡಪ್ರಭು ಆಗಿರ್ತಕ್ಕಂಥ ಕೆಂಪೇಗೌಡರವರ ಜಯಂತ್ಯೋತ್ಸವವನ್ನು ಮಾಡಲು ನಮ್ಮ ಸುಬತ್ತಿಗೆಯಲ್ಲಿ ಅಂದರೆ ಸರ್ಜಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರ ಅವಧಿಯಲ್ಲಿ ನಮ್ಮ ಅವಧಿಯಲ್ಲಿ ಬಂದಿರತಕ್ಕಂಥದ್ದು ನಮಗೆ ಖುಷಿ ಪಡುವಂಥ ವಿಚಾರನೇ. ಯಾಕಂತಂದರೆ ನಾಡಪ್ರಭು ಕೆಂಪೇಗೌಡರಿಗೂ ಮತ್ತು ಆನೆಕಲ್ಗೂ ಮತ್ತು ಸರ್ಜಾಪುರಕ್ಕೂ ಅವಿನಾಭಾವ ಸಂಬಂಧ ಇದೆ. ಯಾಕಂತಂದರೆ ನಾಡಪ್ರಭು ಕೆಂಪೇಗೌಡರು ನಮ್ಮ ಬೆಂಗಳೂರು ಕಟ್ಟಬೇಕಾದ್ರೆ ಅವರು ಒಂದು 4 ದ್ವಾರಗಳನ್ನ, ಮುಖ್ಯ ದ್ವಾರಗಳನ್ನ ಒಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಆ 4 ದ್ವಾರಗಳಲ್ಲಿ ಪೂರ್ವಕ್ಕೆ ಹಲಸೂರು ದ್ವಾರ, ಪಶ್ಚಿಮಕ್ಕೆ ಸೊಂಡೆಕೊಪ್ಪೆ ದ್ವಾರ, ಉತ್ತರಕ್ಕೆ ಯಲಹಂಕ ದ್ವಾರ, ದಕ್ಷಿಣಕ್ಕೆ ಆನೇಕಲ್ ದ್ವಾರ. ಈ 4 ದ್ವಾರಗಳನ್ನ ಮುಖ್ಯವಾಗಿ ನಮ್ಮ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಬೇಕಾದ್ರೆ ಈ 4 ಮುಖ್ಯ ದ್ವಾರಗಳನ್ನ ಕಟ್ತಾರೆ. ಹಾಗಾಗಿ ದಕ್ಷಿಣ ಭಾಗಕ್ಕೆ ನಮ್ಮ ಆನೇಕಲ್ ದ್ವಾರವನ್ನ ದ್ವಾರ ಬಾಗಿಲನ್ನ ಇಡಬೇಕಾದ್ರೆ ಆ ಬಾಗಿಲು ಪದೇ ಪದೇ ಬೀಳ್ತಾ ಇತ್ತು ಅಂತ ಒಂದು ಕತೆ ಇದೆ. ಅದು ಇರಬೇಕಾದ್ರೆ ನಾಡಪ್ರಭು ನಮ್ಮ ಕೆಂಪೇಗೌಡರು ನಮ್ಮ ಆನೇಕಲ್ ಭಾಗದ ಮುಖ್ಯ ದ್ವಾರನ ಕಟ್ಟಬೇಕಾದ್ರೆ ಆ ಮುಖ್ಯ ದ್ವಾರ ಬಿದ್ದು ಬಿದ್ದು ಹೋಗ್ತಾ ಇದೆ. 10 ಸಾರಿ ಕಟ್ಟಿದ್ರು 10 ಸಾರಿನೂ ಬೀಳ್ತಾ ಇದೆ. ಅದಕ್ಕೇನಾದ್ರೂ ಒಂದು ಮಾಡಬೇಕು ಅಂತೇಳಿ ಚಿಂತೆಯಲ್ಲಿ ಇರ್ಬೇಕಾದ್ರೆ ನಮ್ಮ ಏನು ಕವಡೆ ಮತ್ತು ಇನ್ನೊಂದು ಶಾಸ್ತ್ರಜ್ಞರು ಮತ್ತು ಪುರೋಹಿತರನ್ನ ಕರೆಸಿ ಇದಕ್ಕೆ ಏನ್ ಸಮಾಚಾರ, ಏನಾಗಿದೆ, ಏನ್ ಸಮಸ್ಯೆ ಇದು ಅಂತ ಸಮಸ್ಯೆನ ಪರಿಹಾರಕ್ಕೆ ಕರೆದು ಕೇಳಿದಾಗ ಅಲ್ಲಿ ಒಂದು ಹೆಣ್ಣಿನ ಬಲಿಹಾರ ಕೊಡಬೇಕು, ಅದಾದ ನಂತರನೇ ಅಲ್ಲಿ ನಿಂತ್ಕೊಳ್ಳೋದು ಅಂತ ಒಂದು ಶಾಸ್ತ್ರದಲ್ಲಿ ಬರುತ್ತೆ. ಸೊ ಅದನ್ನ ಬಲಿ ಕೊಡೋದಕ್ಕೆ ನಮ್ಮ ಕೆಂಪೇಗೌಡ ಸಾಹೇಬರು ಅದನ್ನ ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಅವ್ರೇನ್ ಮಾಡ್ತಾರೆ, ಆ ಚಿಂತೆಯಲ್ಲಿ ಇರ್ಬೇಕಾದ್ರೆ ತನ್ನ ಸ್ವಂತ ಕೆಂಪೇಗೌಡರ ಸೊಸೆಯಾಗಿರ್ತಕ್ಕಂಥ ಲಕ್ಷ್ಮೀದೇವಿಯವರು ಅದನ್ನೆಲ್ಲ ಕೇಳ್ಕೊಂಡಿರ್ತಾರೆ. ಕೇಳ್ಕೊಂಡು ಅವರು ರಾತ್ರಿ 12 ಗಂಟೆಗೆ ಖುದ್ದಾಗಿ ಅವರೇ ಹೋಗಿ ಸ್ವಂತ ಕುಡುಗೋಲಿನಿಂದ ತನ್ನ ಕತ್ತನ್ನ ಅವರೇ ಕುಯ್ಕೊಂಡು ಅವ್ರ ಬಲಿಯನ್ನ ಅವರು ಆ ಮುಖ್ಯ ದ್ವಾರ, ನಮ್ಮ ಆನೇಕಲ್ ಭಾಗದ ದಕ್ಷಿಣ ಭಾಗದ ಆಗಿರ್ತಕ್ಕಂಥ ಮುಖ್ಯ ದ್ವಾರಕ್ಕೆ ಬಲಿಯನ್ನ ಅವರಾಗ ಅವರೇ ಕೊಟ್ಕೊಳ್ತಾರೆ.
ಬೆಳಿಗ್ಗೆ ಬಂದು ನೋಡ್ತಾರೆ, ದ್ವಾರ ನಿಂತಿರ್ತದೆ. ಜನ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ ಮತ್ತು ದುಃಖದಿಂದನೂ ಇರ್ತಾರೆ ಜನ. ಸೊ ಅದನ್ನು ನೋಡಿ ಕೆಂಪೇಗೌಡರು ಖುಷಿ ಪಡ್ತಾರೆ, ಏನು ಇವತ್ತು ಬಾಗಿಲು ಬಿದ್ದಿಲ್ವಲ್ಲ, ದ್ವಾರ ಬಿದ್ದಿಲ್ವಲ್ಲ ಅಂತ ಖುಷಿ ಪಡ್ತಾರೆ. ಸೊ ಜನ ಸಂತಾಪ ಪಡ್ತಾ ಇರ್ತಾರೆ ಕೆಲವರು. ಅವ್ರನ್ನ ಕರೆದು ಕೇಳ್ತಾರೆ, ಬಂದು ಹೇಳ್ತಾರೆ, ಈ ತರ ನಿಮ್ಮ ಮನೆಯ ಸೊಸೆಯಾಗಿರ್ತಕ್ಕಂಥ ಲಕ್ಷ್ಮೀದೇವಿ ತಾಯಿಯವರು ಈ ತರ ಅವರು ಬಲಿದಾನ ಅವರೇ ಮಾಡ್ಕೊಂಡಿರ್ತಕ್ಕಂಥದ್ದು ವಿಚಾರ ಅವ್ರ ಗಮನಕ್ಕೆ ಬರ್ತದೆ. ಸೊ ಹಾಗಾಗಿ ನಮ್ಮ ಆನೆಕಲ್ಗೂ ಕೆಂಪೇಗೌಡರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಒಂದು ಕಾರಣ ಇದು, ಇದೊಂದು ಇದು. ಮತ್ತೆ ಇನ್ನೊಂದು 4 ದ್ವಾರಗಳ ಮಧ್ಯೆ ಕಿರುದ್ವಾರಗಳು ಅಂತ 5 ದ್ವಾರಗಳನ್ನ ಮಾಡ್ತಾರೆ. ಸೊ ಅದರಲ್ಲಿ ಕಿರುದ್ವಾರಗಳಲ್ಲಿ ವರ್ತೂರು ಕಿರುದ್ವಾರ ಒಂದು, ಮತ್ತೆ ಸರ್ಜಾಪುರದ ಬಾಗಿಲು ಕಿರುದ್ವಾರ ಒಂದು, ಮತ್ತೆ ಕೆಂಗೇರಿ ಬಾಗಿಲು, ಮತ್ತೆ ಯಶವಂತಪುರದ ಬಾಗಿಲು, ಮತ್ತೆ ಕನಕಪುರ ಬಾಗಿಲು, ಈ 5 ಭಾಗಗಳನ್ನಾಗಿ ಕಿರುದ್ವಾರಗಳನ್ನ ಮಾಡ್ತಾರೆ. ಸೊ ಹಂಗಾಗಿ ನಮ್ಮ ಸರ್ಜಾಪುರಕ್ಕೂ ಕೆಂಪೇಗೌಡರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಇವತ್ತು ಹೇಳ್ಕೊಳ್ಳೋಕೆ ನಮ್ಗೆ ಇಷ್ಟ, ಖುಷಿ ಪಡ್ತೇವೆ. ಸೊ ಹಂಗಾಗಿ ನಮ್ಮ ಸರ್ಜಾಪುರ ಕಿರುಬಾಗಿಲು ಮಾಡಿರ್ತಕ್ಕಂಥದಕ್ಕೆ ಕೆಂಪೇಗೌಡರ, ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವವನ್ನ ಈ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಬಹಳ ಅದ್ದೂರಿಯಿಂದ ನಾವು ವಿಜೃಂಭಣೆಯಿಂದ ಮಾಡಬೇಕಂತ ಈ ಸಂದರ್ಭದಲ್ಲಿ ಅನ್ಕೊಂಡಿದ್ದೇವೆ. 516ನೇ ಜಯಂತ್ಯೋತ್ಸವವನ್ನು ಈ ಸರ್ಜಾಪುರ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ.